ಯೇಸುಕ್ರಿಸ್ತರ ಕಷ್ಟಗಳ ಕಾಲವನ್ನು ಸ್ಮರಿಸುವ 40 ದಿನ ತಪಸ್ಸು ಕಾಲ ಬುಧವಾರದಿಂದ ಆರಂಭಗೊಂಡಿದ್ದು, ತಪಸ್ಸು ಕಾಲದ ಆರಂಭದ ದಿನವನ್ನು ವಿಭೂತಿ ಅಥವಾ ಬೂದಿ ಬುಧವಾರ ಅಥವಾ ಆಶ್ ವೆಡ್ನೆಸ್ಡೇಯಾಗಿ ಆಚರಿಸಿದರು.
आमचें जिवीत बदलूंक आमकां खुशी आसा म्हूण दाखोवंक आमी आतां माथ्यार गोबोर घालूंक वेता. ह्या गोबराचेर आपलो भरपूर आशिर्वाद घाल म्हूण आमच्या सगळीच्या बाबा लागीं आमी नम्रता. दयाळ बापा, खालतें जाल्ल्या काळजाक तूं तुजी मोवळाय दाखयताय आनी पाताक रडून प्राचीत केल्लें पळोवन तूं समाधान जाताय. हो गोबोर घेतल्या तुज्या साकराचेर कणवाळे तुजो आशिर्वाद घाल आनी प्राचीत काळाची दंडवण शेवट पर्यंत सांबाळून तुज्या पुताचो पास्काचो कूट नितळ काळजांनी संभ्रमूंक आमकां पावय. हे आमी मागता जेजू क्रिस्ता आमच्या सोम्या वरवीं.
ಈಸ್ಟರ್ ಹಬ್ಬಕ್ಕೂ ಮೊದಲು 6 ವಾರಗಳ ಕಾಲ ಆಚರಿಸುವ ಪಶ್ಚಾತ್ತಾಪದ ಕಾಲದ ಮೊದಲ ದಿನವೇ ವಿಭೂತಿ ಬುಧವಾರ. ಜಿಲ್ಲೆಯ ಎಲ್ಲಾ ಚರ್ಚುಗಳಲ್ಲಿ ಬುಧವಾರ ಬೆಳಿಗ್ಗೆ ಪ್ರಾರ್ಥನಾ ವಿಧಿಗಳು ಜರುಗಿದ್ದು, ಧರ್ಮಗುರುಗಳು ಭಕ್ತಾದಿಗಳ ಹಣೆಗಳಿಗೆ ಆಶೀರ್ವದಿಸಿದ ಬೂದಿ ವಿಭೂತಿಯನ್ನು ಹಚ್ಚಿ ಧೂಳಿನಿಂದ ಬಂದ ಮನುಷ್ಯ ಮರಳಿ ಧೂಳಿಗೆ ಎಂಬ ವಾಕ್ಯವನ್ನು ಪುನರುಚ್ಚರಿಸುವ ಮೂಲಕ ಕ್ರಿಸ್ತರ ಕಷ್ಟಕಾಲವನ್ನು ಸ್ಮರಿಸುತ್ತಾರೆ. ಧರ್ಮಗುರುಗಳು ಪಾಪದ ಜೀವನ ತೊರೆದು ಕ್ರಿಸ್ತರ ಹಾದಿ ತುಳಿಯಲು, ಅವರ ಅನುಯಾಯಿಗಳಾಗಲು ಕರೆ ನೀಡುತ್ತಾರೆ. ಇಲ್ಲಿಂದ ಮುಂದಿನ ಸುಮಾರು 40 ದಿನಗಳ ಕಾಲ ಯೇಸು ಕ್ರಿಸ್ತರ ಕಷ್ಟಕಾಲವನ್ನು ಕ್ರೈಸ್ತರು ಸ್ಮರಿಸುತ್ತಾರೆ.
फोर्स करता पळया, ताची कुडीची वाडावळ बऱ्या तरेन जायची म्हूण बरें घटायेचें खाण दिता, बरें तेल पसून ताका न्हाणयता. ही एक आवयची कल. तशेंच पवित्र सभा एक आवय जावन आपल्या भुरग्यांनी आध्यात्मीक वाडावळी घट जायचे, घटाय जोडचे म्हणले खातीर देवसुतेची कशी मांडावळ केल्या पळय. पवित्र सभा एक आवय जावन आपल्या भुरग्यांची जतन घेता आध्यात्मीक वाडावळी थंय. पण हांव तुमकां सांगता, एक सिक्वन्स सांगता तुमकां लितुर्जी वर्साची मांडावळ. आमी वरस आरंभ करचें लितुर्जीचें वरस क्रिस्तियानाच्या पयल्या आयतारा ताचे उपरांत क्रिस्ता जयंती काळ येता, अ जॉयफूल सीजन, संतोषाचो मिस्तेर आमी नियाळटा. ताच्या उपरांत सादो काळ येता. ह्या वर्सा हांव तुमकां सांगता, ह्या तिसऱ्या वर्सा इयर सी 8 आयतार आमी सादो काळाच्या आयतार संभ्रमले आनी आज आमी प्राचीन काळ सुरू करता. एक्चुअली 46 डेज, 46 दीस.
40 ದಿನಗಳ ಕಾಲ ಆಚರಿಸುವ ತಪಸ್ಸು ಕಾಲದಲ್ಲಿ ಕ್ರೈಸ್ತರು ಶಿಲುಬೆಯ ಹಾದಿಯ ಮೂಲಕ ಕ್ರಿಸ್ತರ ಕಷ್ಟಗಳ ಸ್ಮರಣೆ, ಕೆಲವು ದಿನಗಳ ಕಾಲ ಉಪವಾಸವಿದ್ದು, ಮಾಂಸಾಹಾರ ತ್ಯಜಿಸಿ ತ್ಯಾಗ, ಪ್ರಾರ್ಥನೆ, ದಾನಗಳ ಮೂಲಕ ತಮ್ಮ ಆಚರಣೆಯನ್ನು ಅರ್ಥಪೂರ್ಣವಾಗಿಸುತ್ತಾರೆ. ತಪಸ್ಸು ಕಾಲದ ಉಪವಾಸವು ಪಾಪ ನಿವೇದನೆಯೊಂದಿಗೆ ದೇಹ ದಂಡನೆ ಮಾಡುವುದಾಗಿದೆ. ತನ್ನಲ್ಲಿ ಇದ್ದುದನ್ನು ಹಾಗೂ ತ್ಯಾಗ ಮಾಡಿ ಉಳಿಸಿದ್ದನ್ನು ಬಡವರೊಂದಿಗೆ ಹಂಚಿಕೊಳ್ಳುವುದಾಗಿದೆ. ಹಾಗೂ ದ್ವೇಷವನ್ನು ತೊಡೆದು ರಾಜಿ ಸಂಧಾನಕ್ಕೆ ಹೆಚ್ಚಿನ ಒತ್ತು ನೀಡಿದ್ದಲ್ಲಿ ಮಾತ್ರವೇ ಆಚರಿಸಿದ ತಪಸ್ಸು ಕಾಲ ಫಲಪ್ರದವಾಗುವುದು.
ದೇವರ ಚಿತ್ತಕ್ಕೆ ತಲೆಬಾಗುವುದೇ ಪ್ರಾರ್ಥನೆ. ನಮಗೆ ನೀಡಿರುವುದರಿಂದ ಇತರರೊಂದಿಗೆ ಹಂಚಿಕೊಳ್ಳುವುದು ನಿಜವಾದ ದಾನಧರ್ಮ. ಉಪವಾಸ ಬರೀ ಊಟದಿಂದ ದೂರವಿಡುವುದು ಮಾತ್ರವಲ್ಲ, ಬದಲಾಗಿ ಕೆಟ್ಟ ಚಟ, ಕೆಟ್ಟ ಮಾತು, ಕೆಟ್ಟ ಅಭ್ಯಾಸಗಳಿಂದ ದೂರವಿರುವುದು. ಪ್ರಮುಖವಾಗಿ ದ್ವೇಷವನ್ನು, ಹಿಂಸೆಯನ್ನು ತ್ಯಜಿಸುವುದೇ ನಿಜವಾದ ತಪಸ್ಸು ಕಾಲವಾಗಿದೆ. ಉಡುಪಿ ಕಥೋಲಿಕ ಧರ್ಮ ಪ್ರಾಂತ್ಯದ ಸಾರ್ವಜನಿಕ ಸಂಪರ್ಕಾಧಿಕಾರಿ ವಂದನೀಯ ಡೆನಿಸ್ ಡೆಸಾ.
ಕಥೋಲಿಕ ಕ್ರೈಸ್ತರು ತಪಸ್ಸು ಕಾಲವನ್ನು ಆರಂಭ ಮಾಡ್ತಾ ಇದ್ದೇವೆ. ಈ ದಿನಕ್ಕೆ ಆ್ಯಶ್ ವೆನಸ್ಡೇ ಅಥವಾ ಬೂದಿ ಬುಧವಾರ ಅಥವಾ ಗೊಬ್ಬರ ಬುಧವಾರ ಅಂತ ಕೊಂಕಣಿ ಭಾಷೆಯಲ್ಲಿ ನಾವು ಹೇಳ್ತೇವೆ. ಇಂದಿನ ದಿವಸ ನಮ್ಮ ತಲೆಯ ಮೇಲೆ ಈ ಬೂದಿಯನ್ನು ಹಾಕಿ ಇದೊಂದು ಸಂಕೇತ ಮಾತ್ರ. ಅರ್ಥ ಏನಂದರೆ, ನಾವೆಲ್ಲರೂ ಈ ಭೂಮಿಯ ಧೂಳು ಅಥವಾ ಬೂದಿ ಇದ್ದ ಹಾಗೆ ನಶ್ವರರು. ನಮಗೆ ದೇವರ ಅಗತ್ಯವಿದೆ, ಯಾಕಂದರೆ ನಾವು ಈ ಜಗತ್ತನ್ನು ಬಿಟ್ಟು ಹೋಗೋರು. ಎರಡನೇ ಅರ್ಥ ಏನಂದರೆ, ನಮ್ಮ ಹಿಂದಿನ ಕಾಲದಲ್ಲಿ ಹಿರಿಯರು ಪಾತ್ರೆಯನ್ನು ತೊಳೆಯುವಾಗ ಬೂದಿಯನ್ನು ಬಳಸ್ತಾ ಇದ್ರು. ಹಾಗೆಯೇ ನಮ್ಮ ಆಧ್ಯಾತ್ಮಿಕ ಕ್ಲೆನ್ಲಿನೆಸ್ ಅಂತ ಹೇಳ್ತೇವೆ, ಅದಕ್ಕಾಗಿ ಈ ಬೂದಿ ಬುಧವಾರವನ್ನು ಆಚರಣೆ ಮಾಡ್ತೇವೆ. 40 ದಿನಗಳ ತಪಸ್ಸು ಕಾಲ, ಲೆಂಟ್ ಅಂತ ನಾವು ಹೇಳ್ತೇವೆ. ಇದರಲ್ಲಿ 6 ದಿನಗಳು ಭಾನುವಾರ ಬರುತ್ತವೆ. ಭಾನುವಾರ ನಮ್ಮ ಯೇಸು ಕ್ರಿಸ್ತರ ಪುನರುತ್ಥಾನದ ದಿವಸ. ಆ ದಿವಸ ನಾವು ಉಪವಾಸ ಏನು ಮಾಡುವುದಿಲ್ಲ. ಆದರೆ ಈ 40 ಡೇಸ್ ನಾವು ಏನು ಉಪವಾಸ ಮಾಡ್ತೇವೆ, ಅದನ್ನು 3 ರೀತಿಯಲ್ಲಿ ಮಾಡಲು ನಮಗೆ ನಮ್ಮ ಧರ್ಮಸಭೆ ನಮಗೆ ಕರೆ ನೀಡುತ್ತದೆ. ಒಂದು ಪ್ರಾರ್ಥನೆ, ಇನ್ನೊಂದು ದಾನ ಧರ್ಮ ಮಾಡುವುದು, ಇನ್ನೊಂದು ಉಪವಾಸ. ಈ ಪ್ರಾರ್ಥನೆ ನಮಗೆ ದೇವರಲ್ಲಿ ಮಗದೊಮ್ಮೆ ಸಂಬಂಧವನ್ನು ಗಟ್ಟಿ ಮಾಡಲು ಒಂದು ಅವಕಾಶ. ಪ್ರಾರ್ಥನೆ ಅಂದರೆ ಕೇವಲ ನಮ್ಮ ಬಾಯಿಪಾಠ ಪ್ರಾರ್ಥನೆಗಳಲ್ಲ, ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆ. ದಾನ ಧರ್ಮ ನಮ್ಮ ನೆರೆಕರೆಯವರಲ್ಲಿ ಒಂದು ಸಂಬಂಧ, ಒಂದು ಬ್ರಿಡ್ಜ್ ಇದ್ದ ಹಾಗೆ. ಹೇಗೆ ನಾವು ಈ ಸಂಬಂಧವನ್ನು ಬೆಳೆಸಬಹುದು? ಇದು ಜೂಬಿಲಿ ವರುಷ 2025. ಈ ವರುಷ ನಮಗೆ ವಿಶೇಷ ಕರೆ ಇದೆ. ನಾವು ಯಾರ ಜೊತೆಗೆ ಒಳ್ಳೆಯ ಸಂಬಂಧದಲ್ಲಿಲ್ಲ ಅವರ ಜೊತೆ ರಾಜಿ ಮಾಡಿಕೊಂಡು ಏನಾದರೂ ಕೊಡುವುದಿದ್ರೆ ಅದನ್ನು ಕೊಟ್ಟು ಮಗದೊಮ್ಮೆ ಆ ಸಂಬಂಧವನ್ನು ಬೆಳೆಸಬೇಕಂತ. ಉಪವಾಸ, ಈ ಉಪವಾಸ ನಮ್ಮ ಪ್ರತಿಯೊಂದು ಧರ್ಮದಲ್ಲೂ ಇದೆ. ಇದು ನಮ್ಮ ಆರೋಗ್ಯಕ್ಕೂ ಒಳ್ಳೆಯದು, ಆಧ್ಯಾತ್ಮಿಕ ಜೀವನಕ್ಕೂ ಒಳ್ಳೆಯದು. ನಮ್ಮ ಹಿಂದೂ ಸಹೋದರ ಸಹೋದರಿಯರು ವಾರಕ್ಕೊಮ್ಮೆ ಉಪವಾಸ ಮಾಡ್ತಾರೆ, ವಿಶೇಷ ಕಾಲದಲ್ಲಿ ಉಪವಾಸ ಮಾಡ್ತಾರೆ. ನಮ್ಮ ಮುಸ್ಲಿಂ ಸಹೋದರ ಸಹೋದರಿಯರು ರಮಜಾನ್ ಕಾಲದಲ್ಲಿ ಉಪವಾಸ ಮಾಡ್ತಾರೆ. ಇದು ನೆರೆಕರೆಯವರಲ್ಲಿ ಸಂಬಂಧ ಬೆಳೆಸಲು, ದೇವರಲ್ಲಿ ಸಂಬಂಧ ಬೆಳೆಸಲು ಒಂದು ಅವಕಾಶ. ಅದೇ ರೀತಿ ನಮಗೆ ಉಪವಾಸ, ನಾವು ಏನು ಉಪವಾಸ ಮಾಡಿ ಅದನ್ನು ಉಳಿತಾಯ ಮಾಡುತ್ತೇವೋ ಅದನ್ನು ಬಡಬಗ್ಗರಿಗೆ ಕೊಡುವ ಒಂದು ನಮಗೆ ಕರೆ ಇದೆ. ಈಗ ನಾನು ಈ ತಪಸ್ಸು ಕಾಲ ಯಾಕೆಂದರೆ ನಮ್ಮ ಭಾಷೆಯಲ್ಲೇ ಬಳಸಿ ನಮ್ಮ ಭಾಷೆಯನ್ನೇ ಬಳಸಿ ಹೇಳುವುದಾದರೆ ನಮಗೆ ಹೆಲ್ತ್ ಚೆಕಪ್ ಅಂತ ಇದೆ. ನಾವು ಪ್ರತಿಯೊಬ್ಬರು 40 ವರ್ಷ ಆದ ನಂತರ ಅಥವಾ 50 ವರ್ಷ ಆದ ನಂತರ ಹೆಲ್ತ್ ಚೆಕಪ್ಗೆ ನಾವು ಹೋಗ್ತೇವೆ, ನಮ್ಮ ಆರೋಗ್ಯಕ್ಕಾಗಿ, ದೇಹದ ಆರೋಗ್ಯಕ್ಕಾಗಿ. ಅಲ್ಲಿ MRI, ECG, CT scan ಇದೆಲ್ಲ ರೆಕಮೆಂಡ್ ಮಾಡ್ತಾರೆ. ನಾವು ಅದನ್ನು ಅಚ್ಚುಕಟ್ಟಾಗಿ ಪಾಲಿಸ್ತೇವೆ. ಅದೇ ರೀತಿ ಆಧ್ಯಾತ್ಮದ ಹೆಲ್ತ್ ಚೆಕಪ್ ಮಾಡುವ ಕಾಲ ತಪಸ್ಸು ಕಾಲ. ಇದಕ್ಕೆ ECG, MRI ಯಾವುದಂದರೆ ಪ್ರಾರ್ಥನೆ, ದಾನ ಧರ್ಮ ಹಾಗೂ ಉಪವಾಸ.
ಅದೇ ರೀತಿ ನಮ್ಮ ಇತ್ತೀಚಿನ ಭಾಷೆಯನ್ನು ಬಳಸುವುದಾದರೆ, ಈ ಕಾಲ ಒಂದು ಯೂ ಟರ್ನ್ ಮಾಡಲು ಒಂದು ಇರುವ ಅವಕಾಶ. ಯೂ ಟರ್ನ್, ನಮ್ಮ GPS ನಮಗೆ ದಾರಿ ತಪ್ಪಿದಾಗ ನಮಗೆ ಮಾರ್ಗದರ್ಶನ ನೀಡುತ್ತದೆ. ಅದೇ ರೀತಿ ಆಧ್ಯಾತ್ಮಿಕ ಜೀವನದಲ್ಲಿ ನಮ್ಮ ಯಶಸ್ಸು ಅಂದರೆ ದೇವರ ಜೊತೆ ಸೇರಲು ನಮಗೆ ದೇವರ ವಾಕ್ಯ, ಪ್ರಾರ್ಥನೆ, ದಾನ ಧರ್ಮ, ಪವಿತ್ರ ಸಭೆ, ನಮ್ಮ ಗುರುಗಳು ಇವೆಲ್ಲರೂ GPS ಇದ್ದ ಹಾಗೆ ಅವರೆಲ್ಲ ಕರೀತಾರೆ, ಹಿಂದೆ ಬಾ ಮಗ, ಮಗಳೇ, ಮಗದೊಮ್ಮೆ ಹಿಂದೆ ಬಾ. ಇದು ಕಾಲ ಯಾವುದಂದ್ರೆ preparation, reparation and reformation. Preparation ಅಂದರೆ ನಮ್ಮ ಪಾಸ್ಕ ಪುನರುತ್ಥಾನದ ಹಬ್ಬಕ್ಕೆ ಒಂದು ತಯಾರಿ. ರೆಪರೇಷನ್ ಅಂದರೆ ನನ್ನ ಪಾಪಕ್ಕಾಗಿ ಪಶ್ಚಾತ್ತಾಪ ಪಡುವ ಕಾಲ. ಮತ್ತು ರೆಫಾರ್ಮೇಷನ್ ಅಂದರೆ ಬದಲಾವಣೆ ಆಗುವ ಕಾಲ. ಎಷ್ಟೊಂದು ತಪಸ್ಸು ಮಾಡಿ ಏನೂ ಬದಲಾವಣೆ ಆಗದಿದ್ರೆ ಆ ತಪಸ್ಸಿಗೆ ಅರ್ಥವಿಲ್ಲ ಅಂತ ನಮ್ಮ ಪೋಪ್ ಜಗದ್ಗುರುಗಳು ಹೇಳ್ತಾರೆ. ನಿಜವಾದ ಉಪವಾಸ ಯಾವುದಂದ್ರೆ ನಾವು ಇತರರ ಜೊತೆಗೆ ಕೆಟ್ಟ ಮಾತುಗಳನ್ನ ಆಡುವುದರಲ್ಲಿ ಉಪವಾಸ ಮಾಡಬೇಕು. ಒಳ್ಳೆ ಮಾತುಗಳನ್ನ ಆಡುವುದು ಅಥವಾ ಸಿಟ್ಟು ಅಥವಾ ಏನಾದರೂ ವ್ಯಾಜ್ಯಗಳಿದ್ರೆ ಅದರಿಂದ ಉಪವಾಸ ಮಾಡಿ ಒಳ್ಳೆಯ ಸಂಬಂಧ ಬೆಳೆಸುವುದೇ ಈ ತಪಸ್ಸು ಕಾಲದ ಅರ್ಥ. ಈ ಕಾಲ ನಮಗೆಲ್ಲರಿಗೂ ಅನುಗ್ರಹದ ಕಾಲವಾಗಲಿ, ಅ ಸೀಸನ್ ಆಫ್ ಗ್ರೇಸ್ ಆಗಲಿ ಅಂತ ನಾನು ಬಯಸ್ತೇನೆ. ನಮಗೆಲ್ಲರಿಗೂ ಒಳಿತಾಗಲಿ.
ಮಾನವನ ಮಾಡಿದ ತಪ್ಪುಗಳಿಗೆ ಪಶ್ಚಾತ್ತಾಪದ ಗುರುತಾಗಿ ಶಿರೆಗಳಿಗೆ ವಿಭೂತಿ ಹಚ್ಚಿ ಪ್ರಾರ್ಥನೆ, ಉಪವಾಸ, ದಾನಧರ್ಮದ ಮೂಲಕ ಮನ ಪರಿವರ್ತನೆಯೊಂದಿಗೆ ಪ್ರಭು ಯೇಸುವಿನ ಪುನರುತ್ಥಾನದಲ್ಲಿ ಪಾಲ್ಗೊಳ್ಳುವುದೇ ತಪಸ್ಸು ಕಾಲದ ಉದ್ದೇಶ. ತಪಸ್ಸು ಕಾಲವನ್ನು ಶ್ರದ್ಧೆಯಿಂದ ಆಚರಿಸಿ ಪಾಪ ಪರಿಹಾರದೊಂದಿಗೆ ನವ ವ್ಯಕ್ತಿಗಳಾಗಿ ಪ್ರಭು ಕ್ರಿಸ್ತರ ಕಷ್ಟ, ಯಾತನೆ, ಮರಣ ಹಾಗೂ ಪುನರುತ್ಥಾನವನ್ನು ಧ್ಯಾನಿಸುವುದೇ ತಪಸ್ಸು ಕಾಲದ ಪ್ರಮುಖ ಗುರಿ.